Hi, welcome back to my channel Akshata's beauty vlogs. So ಇವತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಬಂದು ಸಿಂಪಲ್ಲಾಗಿ ಚವಳಿಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ನಾನು ಚವಳಿಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ಹುರಿಬೇಕಾದ್ರೆ ಸ್ವಲ್ಪ ಆಯಿಲ್ನ ಹಾಕಿ ಹುರಿರಿ, ಇನ್ನೂ ಚೆನ್ನಾಗಿ ಬರುತ್ತಾ. ಇದು ಬಿಸಿ ರೊಟ್ಟಿಯಲ್ಲಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಚವಳಿಕಾಯಿ ಪಲ್ಯ. ಹಂಗಾಗಿ ಸೊ ನಾನು ಫಸ್ಟು ಒಂದು ಅರ್ಧ ಬೌಲ್ ಶೇಂಗಾಕಾಳು ತೊಗೊಂಡಿನಿ. ಆ ಶೇಂಗಾಕಾಳನ್ನೇನು ಹುರ್ಕೊಂಡಿಲ್ಲ. ನೆಕ್ಸ್ಟು ಒಂದು ಅರ್ಧ ಕಪ್ಪು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಕರೆಕ್ಟಾಗಿ ನಾವೇ ಹೆಚ್ಕೊಂಡಿರೋದು ಅದು ಮನೆಯಲ್ಲಿ. ಒಂದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ ಸಣ್ಣದಾಗಿ, ಹಸಿಮೆಣಸಿಕಾಯಿ ಎರಡು ಟೊಮೊಟೊ. ಸೊ ಇದನ್ನು ನಾನು ಕಟ್ ಮಾಡ್ಕೊಳ್ಳಲ್ಲ, ಮಿಕ್ಸರಿಗೆ ಹಾಕಬೇಕು ಅಂತ. ನಾನು ಇದಕ್ಕೆ ಏನು ಮಾಡ್ತೀನಿ ಇವಾಗ ಅಂತ ಅಂದರೆ ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅಂದರೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳೋಣ, ಸ್ವಲ್ಪ ಮಸಾಲೆ ಪುಡಿ. ನೀವು ಹಸಿಮೆಣ್ಸಿಕಾಯಿ ಬದಲಿ ಖಾರನ ಇದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಶೇಂಗಾ ಕೂಡ, ಶೇಂಗಾ ಮತ್ತು ಕೊಬ್ಬರಿ ಎರಡನ್ನೂ ಮಿಕ್ಸರಿಗೆ ಹಾಕ್ಕೋತಿದ್ದೀನಿ. ಅಂದರೆ ಎಲ್ಲನೂ ಮಿಕ್ಸ್ ಮಾಡಿ ಮಿಕ್ಸರಿಗೆ ಹಾಕ್ಕೊಂಡು ತೋರಿಸ್ತಿದ್ದೀನಿ. ಸ್ವಲ್ಪ ನೀರು ಹಾಕಿ ಈ ಥರ ಗ್ರೈಂಡ್ ಪೇಸ್ಟ್ ಮಾಡ್ಕೊಳ್ಳಿ. ಕೊಬ್ಬರಿ ಮತ್ತು ಶೇಂಗಾ ಕರೆಕ್ಟಾಗಿ ಮಿಕ್ಸ್ ಆಗಿರಬೇಕು. ಸೊ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ, ಈ ಹದಕ್ಕೆ ಬರಬೇಕು. ನೆಕ್ಸ್ಟು ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಚವಳಿಕಾಯಿನ ಎಣ್ಣೆಯಲ್ಲಿ ಹುರ್ಕೊಂಡಿರ್ತೀವಿ ಆಲ್ರೆಡಿ, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಳ್ಳೋಣ ಒಂದಿಷ್ಟು. ಇವೆರಡು ಚಟಪಟ ಅಂತ ಸಿಡಿದ ಮೇಲೆ ಒಂದಿಷ್ಟು ಕರ್ಬೇವನ್ನ ಹಾಕ್ಕೊಳ್ಳೋಣ. ಸೊ ಕರ್ಬೇವನ್ನ ಸ್ವಲ್ಪ ಹಾಕ್ಕೊಳ್ಳಿ, ಅದರಲ್ಲೇನು ಜಾಸ್ತಿ ಬೇಕು ಅಂತ ಏನಿಲ್ಲ. ನೆಕ್ಸ್ಟು ನಾವು ಕಟ್ ಮಾಡ್ಕೊಂಡಿರುವ ಈರುಳ್ಳಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೋಡ್ತಿರ್ಬೇಕು ಎಣ್ಣೆ ಚೆನ್ನಾಗಿ ಕಾದೈತಿ. ಸೊ ಅದು ಯಾವ ಥರ ಅಂತ ಅಂದರೆ ಈರುಳ್ಳಿ ಎಲ್ಲನೂ ಕೆಂಪಗಾಗಬೇಕು, ಬ್ರೌನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋ ಥರ ಹುರ್ಕೋಬೇಕು. ಸೊ ನೋಡ್ತಿರ್ಬೇಕು ಬ್ರೌನ್ ಕಲರ್ ಎಷ್ಟು ಚೆನ್ನಾಗಿ ಬರತೈತಿ ಅಂತಂದು. ಎಷ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರಿ, ಫ್ರೈ ಮಾಡ್ತೀರಿ, ಅಷ್ಟು ಚೆನ್ನಾಗಿ ಬರುತ್ತಾ. ಸೊ ಇದಕ್ಕೆ ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ, ಆ ಮಸಾಲನ ಹಾಕ್ಕೊಳ್ಳೋಣ. ಸೊ ಅಂದರೆ ಎಣ್ಣೆಯಲ್ಲೇ ಹಾಕ್ಕೊಂಡ್ರೆ ಇದು ಹಸಿದು ಶೇಂಗಾ ಹಾಕ್ಕೊಂಡಿರ್ತೀವಿ ಮತ್ತು ಕೊಬ್ಬರಿ ಹಾಕ್ಕೊಂಡಿರ್ತೀವಲ್ಲ ಒಣ ಕೊಬ್ಬರಿ, ಅದು ಸ್ಮೆಲ್ ಹೋಗೋ ತನಕ ಹುರ್ಕೋಬೇಕಾಗತ್ತಾ. ನೀವು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಇದು ಖಾರ ಹಾಕಿನೂ ಮಾಡ್ತಾರೆ, ಈ ಥರ ಎಲ್ಲ ಮಿಕ್ಸರಿಗೆ ಹಾಕಿ ಈ ಥರ ಮಸಾಲ ಮಾಡಿಕೊಂಡು ಮಾಡೋದು ಒಂದು ಒಂದು ಸೈಡ್ ಆದರೆ, ಇನ್ನೊಂದು ಸೈಡು ಹಾಗೆ ನಾವು ಯಾವ ಥರ ಒಗ್ಗರಣೆ ಕೊಡ್ತೀವಿ ಆ ಥರನೂ ಮಾಡ್ತಾರೆ. ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿ ಮತ್ತು ತಿನ್ನೋಕೆ ಟೇಸ್ಟ್ ಅನ್ಸುತ್ತಾ ಅಂತ ನಾನು ಈ ರೆಸಿಪಿನ ತೋರಿಸ್ತಿದ್ದೀನಿ. ಸೊ ನೋಡ್ತಿರ್ಬೇಕು ಯಾವ ಥರ ಅಂದರೆ, ಈ ನಾವು ಮಸಾಲ ರುಬ್ಕೊಂಡಿರೋದು ತಳಕ್ಕೆ ಹತ್ಕೋಬಾರ್ದು, ಕಾಣಿಸ್ತಿರ್ಬೇಕು ನಿಮ್ಗೆ.
ಅಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಆಗೈತಿ ಅಂತ ಅರ್ಥ ಅದು. ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಚವಳಿಕಾಯಿನ ಸೇರಿಸೋಣ. ಈ ಚವಳಿಕಾಯಿಗೆ ಒಂದೊಂದು ಥರ ಒಂದೊಂದು ಕ ಒಂದೊಂದು ತವಲ್ಲಿ ಒಂದೊಂದು ಥರ ಕರೀತಾರೆ. ಸೊ ನಾವು ಚವಳಿಕಾಯಿ ಅಂತಲೇ ಕರೆಯೋದು. ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕ ಕಡೆ ಹೀಗೆ ಕರೆಯೋದು. ಗೋರಿಕಾಯಿ ಅಂತಲೂ ಕರೀತಾರೆ ಇದಕ್ಕೆ ಚವಳಿಕಾಯಿಗೆ. ಆ್ಯಕ್ಚುಲಿ ಆರ್ಮಿ ಕೆ ಆರ್ಮಿಯಲ್ಲಿರೋರು ಸ್ವಲ್ಪ ಗೊತ್ತಿರುತ್ತೆ, ಗೋರಿಕಾಯಿ ಅಂತಲೂ ಕರೀತಾರೆ ಇದಕ್ಕೊಮ್ಮೊಮ್ಮೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನೀರೆಲ್ಲ ಹಾಕಕ್ಕೆ ಹೋಗಬೇಡಿ. ಸೊ ನೋಡ್ತಿರಬೇಕು ಎಷ್ಟು ಚೆನ್ನಾಗಿ ಬರತೈತಿ ಅಂತಂದು. ಇಷ್ಟೇ ಈ ಸಿಂಪಲ್ ಪಲ್ಯ. ಇದಕ್ಕೆ ನೀರು ಎಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಚವಳಿಕಾಯಿ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ನಾವು ಮಸಾಲೆ ರುಬ್ಬಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ಒಂದು ಎರಡು ಮೂರು ನಿಮಿಷ ಕುದಿಯೋಕೆ ಬಿಡಿ. ಸೊ ಫೈನಲಾಗಿ ನೋಡ್ತಿರ್ಬೇಕು ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ನು. ಹಾಯ್ ಬಂಗಾರಿ, ಹಾಯ್ ಹೇಳು. Hi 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 Anshika, hi. ಒಲ್ಲಿ. I hope like this video.